ಹಾಯ್ ಹಾಯ್. ಈ ವಾರದ ವಿಷಯ ಏನೈತಿ ಹೇಳ್ರಿ. ಇದು ಯಾವ ತಿಂಗಳಿದೆ?
ಒಂದನೇ ವಾರ.
ಜೂನ್ ಒಂದನೇ ವಾರ, ಜೂನ್ ತಿಂಗಳ.
ಒಂದನೇ ವಾರ.
ಯಾವ ತಿಂಗಳ? ಆರೋಗ್ಯ ಜೂನ್ ತಿಂಗಳ.
ಜೂನ್ ತಿಂಗಳ.
ಜೂನ್ ತಿಂಗಳ ಒಂದನೇ ವಾರ ಏನೈತಿ? ಮಾನವನ ದೇಹದ ಅಂಗಾಂಗಗಳು.
ಮಾನವ.
ದೇಹದ ಅಂಗಾಂಗಗಳು. ಇವೆಲ್ಲ ಮಾನವನ ದೇಹದ ಅಂಗಾಂಗಗಳು ಅದಾವಿಲ್ಲ. ಏನ ಇದಕ್ಕ ಏನಂತಾರ?
ಕೈ.
ತಲೆ. ಏನಿದ? ತಲೆ.
ತಲೆ.
ಇದು ಕಣ್ಣು, ಮೂಗು, ಬಾಯಿ, ಇದ ಕುತ್ತಿಗೆ,
ಕಣ್ಣು. ಬಾಯಿ. ಕುತ್ತಿಗೆ.
ಇದು ಭುಜ.
ಭುಜ.
ಏನಿದೆ?
ಭುಜ.
ಭುಜ. ಇದು ಇದೇನು?
ಕೈ.
ಕೈ. ಇವ ಬೆರಳುಗಳು.
ಬೆರಳು.
ಏನಿವ? ಬೆರಳುಗಳು.
ಬೆರಳುಗಳು.
ಇದ ಹಸ್ತ.
ಹಸ್ತ.
ಏನಂತಾರ ಇದಕ್ಕ?
ಹಸ್ತ.
ಹಸ್ತ ಅಂತ. ಆಮೇಲೆ ಮೊಣಕಾಲು, ಕಾಲು, ಮತ್ತೆ ಪಾದ.
ಮೊಣಕಾಲು. ಕಾಲು. ಪಾದ.
ಯಾರೊಬ್ರು ಎದ್ದು ಬರಿಲ್ಲ, ಸಮೂಹ ಎದ್ದು ಬಾ. ಎದ್ನಿಲ್, ಎದ್ನಿಲ್. ಇವ ಮಾನವ. ಏನ ಇವನ ದೇಹದ ಅಂಗಾಂಗಗಳನ್ನ ಯಾರು ಹೇಳ್ತೀರಿ? ಬಂದು ಹೇಳ್ಬೇಕು ಚಿನ್ನೊಮ್ಮೆ. ಎದ್ದು ಬಾ. ಇವೇನೇನ ಹೇಳ್ಬೇಕು. ಬಾ ಲಕ್ಷ್ಮಿ, ಎದ್ದು.
ಕಾಲು.
ಒಬ್ರು ಬರ್ರಿ ಯಾರ. ಹ್ಞೂ, ಇಲ್ಲಿ ಈ ಕಡೆ ನಿಲ್, ಈ ಕಡೆ ನಿಲ್ಲ, ಅತ್ತ ಹೊಳ್.
ಇವು ಬೂದ ಬೂಜು.
ಹಾಂ, ಹೇಳು, ಇದೇನು ಹೇಳು.
ತಲೆ.
ಹೇ, ಮುಟ್ಟಿ ತೋರಿಸಿ ಹೇಳೋರಿಗೆ, ಎಲ್ಲರಿಗೂ ಹೇಳು.
ತಲೆ.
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 ಹಾಂ
ಕಿವಿ.
ಹಾಂ, ಕಿವಿ.
ಕಿವಿ.
ಹಾಂ
ಮೂಗು.
ಹ್ಞೂ ಹಾಂ, ಮತ್ತೆ ಇದು ಬಾಯಿ.
ಬಾಯಿ. ಬಾಯಿ.
ಹಾಂ, ಹಲ್ಲು ತೋರ್ಸು, ಹಲ್ಲು ತೋರ್ಸು.
ಬಾಯಿ. ಹಲ್ಲು.
ಹಲ್ಲು, ನ್ಯಾಲ್ಗಿ.
ನಾಲ್ಗಿ.
ಹಾಂ, ಇದು ಭುಜ.
ನಾಲ್ಗಿ. ಭುಜ. ಭುಜ.
ಇದು ಕೈ.
ಕೈ.
ಹಿಂಗೆ ಹಸ್ತ. ಇದು ಹಸ್ತ, ಹಸ್ತ.
ಹಸ್ತ.
ಇದು ಮೊಣಕಾಲು, ಇದು ಮೊಣಕಾಲು, ಇದು ಕಾಲು.
ಮೊಣಕಾಲು. ಕಾಲು.
ಹ್ಮ್, ಇದು ಪಾದ.
ಪಾದ.
ಇದೇನು?
ಹೊಟ್ಟಿ.
ಹೊಟ್ಟೆ. ಹ್ಮ್. ಇವೆಲ್ಲ ಏನಿವ? ದೇಹದ ಅಂಗಾಂಗಗಳು. ಅಂಗಾಂಗಗಳು. ಇವನ್ನ ಇಂಗ್ಲಿಷ್ ಒಳಗೆ ಹೇಳೋಣ. ಇದು ಹೆಡ್. ಏನಿದೆ? ಹೆಡ್. ಇದು ಕಣ್ಣು. ಕಣ್ಣಿಗೆ ಏನಂತಾರ? ಐಸ್.
Eyes.
ಹಾ, ತುಟಿಗೆ ಏನಂತಾರ? ಲಿಪ್ಸ್.
Lips.
ಮೂಗ್ಗೆ, ಮೂಗಿಗೆ ಏನಂತಾರ? ನೋಸ್.
Nose.
ಹಾ, ಕಿವಿಗೆ ಇಯರ್.
Ear.
ಭುಜಕ್ಕ ಶೋಲ್ಡರ್.
Shoulder.
ಹೊಟ್ಟಿಗೆ Stomach.
Stomach. Stomach.
ಕೈಗೆ ಏನಂತಾರ? ಹ್ಯಾಂಡ್.
Hand.
ಬೆರಳುಗಳು ತೋರಿಸು. ಬೆರಳುಗಳಿಗೆ ಏನಂತಾರ?
Hand.
Fingers.
Fingers.
ಕಾಲಿಗೆ ಲೆಗ್.
Leg.
ಇವೆಲ್ಲ ಗೊತ್ತೈತೆ. ಇವನ್ನ ಇಂಗ್ಲೀಷ್ ಒಳಗೆ ಹೇಳ್ತಾರ. ಇವನ್ನೆಲ್ಲ ಕಲ್ಕೊಂಬರ್ಬೇಕು. ಹ್ಮ್. ಏಯ್ ಸಮು, ಹಾಂ, ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ.